ನಮಸ್ಕಾರ, social TV ಇದು ಸಮಾಜದ ಧ್ವನಿ. ವೈಕುಂಠ ಏಕಾದಶಿಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, M C C H S ಲೇಔಟ್ನಲ್ಲಿ ವೆಂಕಟಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೇವೆ. ಇವತ್ತು ಇಲ್ಲಿ ವೈಕುಂಠ ಏಕಾದಶಿಯ ವಿಶೇಷತೆಯನ್ನು ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ಬನ್ನಿ, ಹೇಗಿದೆ ವಿಶೇಷತೆ ನೋಡ್ಕೊಂಡು ಬರೋಣ. ವೈಕುಂಠ ಏಕಾದಶಿಯ ಪ್ರಯುಕ್ತ ವೆಂಕಟಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು ಇಲ್ಲಿನ ವಿಶೇಷತೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬನ್ನಿ ಕೇಳೋಣ.
ಓಂ ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ವೆಂಕಟಾಚಲ ಸಮಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ. ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತ್.
ಭಕ್ತಾದಿಗಳಲ್ಲಿ ವಿನಂತಿ, ಇವತ್ತಿನ ದಿವಸ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಶನಿವಾರ, ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ಏಕಾದಶಿ ದಿವಸ. ಶಾಸ್ತ್ರದಲ್ಲಿ ಒಂದು ಮಾತು ಹೇಳ್ತಾರೆ, ಮಾಸಾನಾಂ ಮಾರ್ಗಶಿರ ಅಂತ ಅಂದ್ಬಿಟ್ಟು ಶಾಸ್ತ್ರದಲ್ಲಿ ಮಾತು ಹೇಳ್ತಾರೆ. ಯಾಕಪ್ಪ ಈ ಮಾತು ಹೇಳ್ತಾರೆ ಅಂತ ಹೇಳಿದ್ರೆ, ಮಾರ್ಗಶಿರ ಮಾಸದಲ್ಲಿ ನಾವೆಲ್ಲರೂ ಸಹ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಸಂಧ್ಯಾಂದಲೆಲ್ಲ ಮುಗಿಸ್ಕೊಂಡು ನಮ್ಮ ಆಷಾಢ ಮಾಸದಲ್ಲಿ ನಮ್ಮ ಲಕ್ಷ್ಮೀ ನಾರಾಯಣ ಸ್ವಾಮಿಯವರು ನಿದ್ರೆಗೆ ಜಾರುತ್ತಾರೆ. ಈ ಒಂದು ಧನುರ್ಮಾಸದಲ್ಲಿ ಮಾರ್ಗಶಿರ ಮಾಸದಲ್ಲಿ ಆ ಸ್ವಾಮಿಯನ್ನು ಎದೋಳ್ಸೋಕ್ಕೆ ಒಂದು ನಮ್ಮೆಲ್ಲರ ಪ್ರಯತ್ನ. ಆದ ಕಾರಣ ಈ ಮಾರ್ಗಶಿರ ಮಾಸದಲ್ಲಿ ಏಕಾದಶಿ ದಿವಸ ನಾವೆಲ್ಲರೂ ಸಹ ಪರಮಪಾದ ಶ್ರೀ ವೈಕುಂಠ ಏಕಾದಶಿ ಅಂತ ನಾವು ಒಂದು ವ್ರತಾಚರಣೆಯನ್ನು ಸಹ ನಾವೆಲ್ಲರೂ ಸಹ ಮಾಡ್ತಾ ಇರ್ತೇವೆ. ಇವತ್ತಿನ ದಿವಸ ಏಕಾದಶಿ ಪ್ರಯುಕ್ತ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನದಲ್ಲಿ, ಈ ದೇವಸ್ಥಾನವು ಬೆಂಗಳೂರಿನ ಉತ್ತರ ದಿಗ್ಭಾಗದಲ್ಲಿರುವಂತಹ ಡಾಕ್ಟರ್ ಶಿವರಾಮ್ ಕಾರಂತ ನಗರದಲ್ಲಿ ನೆಲೆಸಿದೆ. ಈ ದೇವಸ್ಥಾನವು ಬಹಳ ವರ್ಷಗಳಿಂದ ಈ ದೇವಾಲಯವು ಪೂಜಾ ಕಾರ್ಯಕ್ರಮವು ಸಹ ನಡ್ಕೊಂಡು ಬಂದಿದೆ. ಈ ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ದೇವಸ್ಥಾನದಲ್ಲಿ ಬಹಳ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮ ಎಲ್ಲವೂ ಸಹ ಏರ್ಪಾಟಾಗಿರುತ್ತೆ. ಈ ಏಕಾದಶಿ ಮಹೋತ್ಸವಕ್ಕೆ ನಮ್ಮ ದೇವಸ್ಥಾನದ ಆಡಳಿತ ವರ್ಗದವರಿಗೂ, ಅರ್ಚಕ ವೃಂದದವರು ಹಾಗೂ ಸೇವಾ ವರ್ಗದವರು ಎಲ್ಲರೂ ಸಹ ನಾವೆಲ್ಲರೂ ಒಂದಾಗಿ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಒಂದು ಹದಿನೈದು ದಿವಸ ಮುಂಚಿತವಾಗಿಂದ ಪ್ರಾರಂಭವನ್ನು ಮಾಡ್ತೇವೆ. ಮಾಡಿ ಈ ಏಕಾದಶಿ ಮುಗಿಸಿ ತದನಂತರ ಮಾರನೇ ದಿವಸ ದ್ವಾದಶಿ ಅಂತ ಮಾಡ್ತೇವೆ. ಅಲ್ಲಿಗೆ ಈ ಕಾರ್ಯಕ್ರಮ ಸಮಾಪ್ತಿ ಆಗುತ್ತೆ. ಏಕಾದಶಿ ಬೆಳಗ್ಗೆ ಸ್ವಾಮಿಗೆ ನಾಲ್ಕು ಗಂಟೆಗೆ ಸುಪ್ರಭಾತ ಸೇವಾ, ಅದಾದ ನಂತರ ಸ್ವಾಮಿಗೆ ತಿರುವಾರಾಧನೆ, ಅದಾದ ನಂತರ ದ್ವಾರಾರಾಧನೆ, ನಂತರ ವೈಕುಂಠ ದ್ವಾರದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಅವರ ಉತ್ಸವದಲ್ಲಿ ಬಿಗಿಯನ್ನು ಮಾಡಿ ಆ ದ್ವಾರದಲ್ಲಿ ಸ್ವಾಮಿಯ ಉತ್ತರ ದ್ವಾರ ಅಂತ ಕರಿತೀವಿ, ಆ ದ್ವಾರದಲ್ಲಿ ಒಳಭಾಗದಲ್ಲಿ ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡಿ ತದನಂತರ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಈ ಒಂದು ವ್ರತ ವ್ರತಾಚರಣೆಯಲ್ಲಿ ಹೇಳ್ತಾರೆ. ಹಾಗೆ ನಮ್ಮ ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರು ಬಹಳ ವಿಶೇಷವಾಗಿದ್ದಾರೆ. ಯಾಕೆ ಅಂತ ಹೇಳಿದರೆ, ಮುಂಚೆ ನಮ್ಮ ದೇವಸ್ಥಾನವು ಬಾಲಾಲಯದಲ್ಲಿ ಸುಮಾರು ವರ್ಷಗಳು ಪೂಜೆಯಾಗಿ ತದನಂತರ ಇವತ್ತಿನ ದಿವಸ ಈ ನಮ್ಮ ವೈಕುಂಠ ಏಕಾದಶಿ ಪ್ರಯುಕ್ತ ಹತ್ತು ವರ್ಷಗಳಾಯಿತು ನಮ್ಮ ದೇವಸ್ಥಾನದ ಸ್ವಾಮಿ ಬಂದು ಪ್ರತಿಷ್ಠಾಪನೆಯಾಗಿ ಬಹಳ ವಿಶೇಷವಾಗಿದ್ದೆ. ನೀವೆಲ್ಲರೂ ಸಹ ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾ ಚಾನಲ್ ಮುಖಾಂತರವಾಗಿ ನೀವೆಲ್ಲರೂ ಸಹ ನೋಡ್ತಾ ಇದ್ದೀರಾ. ಆ ಸ್ವಾಮಿಯನ್ನು ನೋಡಿ ಸಾಕ್ಷಾತ್ ತಿರುಪತಿಯಲ್ಲಿ ನೋಡಿದಂಥ ಆ ಸ್ವಾಮಿ ಒಂದು ಅನುಭವ ಆಗುತ್ತೆ. ಹಾಗಾಗಿ ಎಲ್ಲರೂ ಸಹ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮಗೆ ನಿಮ್ಮ ಕುಟುಂಬದವರಿಗೆ ಎಲ್ಲರೂ ಸಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರು ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಮ್ಮ ದೇವಸ್ಥಾನವು ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ಪ್ರೇರಣೆಯಿಂದ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಯಾರು ಮಾಡಬೇಕು ಅಂತ ಸಹ ನಿರ್ಧಾರವನ್ನು ಮಾಡಿಲ್ಲ. ಸ್ವಯಂ ಆ ಸ್ವಾಮಿ ಬಂದು ಯಾರೊಬ್ಬರ ಮುಖಾಂತರವಾಗಿ ನಾನು ನೆಲೆಸಬೇಕು ಅಂತ ಸ್ವಾಮಿಯನ್ನು ಕೋರ್ಕೊಳ್ತಾರೆ. ಅದೇ ರೀತಿಯಾಗಿ ಎಲ್ಲರೂ ಸಹ ಅವರು ಬಂದು ಹೇಳಿದಂಥ ಸ್ವಾಮಿಯ ಅನುಜ್ಞೆಯನ್ನು ನೋಡಿಕೊಂಡು ಎಲ್ಲಿ ದೇವಸ್ಥಾನವನ್ನು ಮಾಡಬೇಕು ಅಂತ ಎಲ್ಲರೂ ಸಹ ನಿರ್ಧಾರವನ್ನು ಮಾಡಿ ಈ ಒಂದು ಜಾಗದಲ್ಲಿ ಈ ಕ್ಷೇತ್ರಕ್ಕೆ ನಾವು ವೈಕುಂಠ ಕ್ಷೇತ್ರ, ವೆಂಕಟಗಿರಿ ಕ್ಷೇತ್ರ ಅಂತ ಕರಿತೀವಿ. ಎಲ್ಲ ಊರಿಗೂ ಒಂದೊಂದು ಹೆಸರಿರುತ್ತೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನಕ್ಕೆ ವೆಂಕಟಗಿರಿ ಕ್ಷೇತ್ರ ಅಂತ ಒಂದು ಹೆಸರೊಂದು ಇಟ್ಟು ನಾಮಕರಣ ಮಾಡಿ, ತದನಂತರ ಬಾಲಾಲಯ ಪ್ರಾರಂಭ ಮಾಡಿ, ತದನಂತರ ಇವತ್ತಿನ ದಿವಸ ಬಹಳ ದೊಡ್ಡ ಆಲಯವಾಗಿ ನಿರ್ಮಾಣವಾಗಿದೆ. ಅದೇ ನಂತರ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರು ಸನ್ನಿಧಿಯಲ್ಲಿ ಅವರು ಬಂದು ಸ್ವಲ್ಪ ವರ್ಷಕ್ಕೆ ಮಹಾ ಉಮಾಮಹೇಶ್ವರ ಸ್ವಾಮಿಯವರು ಸಹ ಬಂದು ಇಲ್ಲಿ ನೆಲೆಸಿದ್ದಾರೆ. ಅದು ಕೂಡ ಬಹಳ ವಿಚಿತ್ರವಾಗಿ ನಡೆದಂಥ ಒಂದು ಸಂಗತಿ. ಅದು ಭಗವಂತನ ಪ್ರೇರಣೆಯಿಂದ ನಡೆದಿದೆ. ಅದೇ ರೀತಿಯಾಗಿ ಬ ನಮ್ಮ ದೇವಸ್ಥಾನ ಮುಂಭಾಗದಲ್ಲಿ ಬಾಲಾಲಯದಲ್ಲಿ ಭಕ್ತಾಂಜನೇಯ ಸ್ವಾಮಿ, ಅದು ಕೂಡ ಬಹಳ ವಿಶೇಷವಾಗಿದೆ. ಅದು ಹತ್ತಿ ಮರದಲ್ಲಿ ಮಾಡಿದ್ದೇವೆ. ಅದನ್ನು ಎಲ್ಲರೂ ಸಹ ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಅದು ಸಿದ್ಧಿಯಾಗುತ್ತೆ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನೀವೆಲ್ಲ ಕಡೆ ಭಕ್ತಾಂಜನೇಯ ಸ್ವಾಮಿಯನ್ನ ಪೂರ್ವಾಭಿಮುಖವಾಗಿ, ಉತ್ತರಾಭಿಮುಖವಾಗಿ ನೋಡ್ಬೋದು ಅಥವಾ ಪಶ್ಚಿಮಾಭಿಮುಖವಾಗಿ ನೋಡ್ಬೋದು. ನಮ್ಮ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಶಾಸ್ತ್ರ ಪ್ರಕಾರವಾಗಿ ಆಂಜನೇಯ ಸ್ವಾಮಿಯವರು ದಕ್ಷಿಣಾಭಿಮುಖವಾಗಿ ಇರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಲ್ಲಿ ಶಾಸ್ತ್ರಕ್ಕೆ ಬದ್ಧವಾಗಿ ನಮ್ಮ ದೇವಸ್ಥಾನದ ಆಡಳಿತ ವರ್ಗದವರು ಎಲ್ಲರೂ ಸಹ ನಿರ್ಧಾರವನ್ನು ಮಾಡಿ ಈ ನಮ್ಮ ದೇವಸ್ಥಾನದಲ್ಲಿ ಭಕ್ತಾಂಜನೇಯ ಸ್ವಾಮಿಯವರು ದಕ್ಷಿಣಾಭಿಮುಖವಾಗಿಯೇ ಇರಬೇಕು ಅಂತ ಅವರು ಒಂದು ನಿರ್ಧಾರವನ್ನು ತಗೊಂಡುಕೊಂಡು ಶಾಸ್ತ್ರ ಪ್ರಕಾರವಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಇದೇ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ಬಹಳ ಇನ್ನೂ ಹೆಚ್ಚು ದೇವಸ್ಥಾನಗಳು ಬರುವಂಥ ಆ ಭಗವಂತನ ಅನುಗ್ರಹದಿಂದ ಬರಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ತಮಗೆಲ್ಲರೂ ಸಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹವನ್ನು ಮಾಡಲಿ ಅಂತ ಈ ಮುಖಾಂತರವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ತಮ್ಮಲ್ಲಿ ಸ್ವಾಮಿಯೆಲ್ಲ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ಧ್ಯಾಜೇನ ಮಾಗ್ರೇಣ ಮಹಿನ್ಮಯೀಶಾಃ ಗೋಬ್ರಾಹ್ಮಣೇಭ್ಯ ಶಮೋತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀನಿವಾಸ ಸ್ವಾಮಿನಃ ಕೃಪಾ ಕಟಾಕ್ಷ ಫಲಸಿದ್ಧಿರಸ್ತು. ಶ್ರೀನಿವಾಸ ಸ್ವಾಮಿನಃ ದರ್ಶನ ಪ್ರಾಪ್ತಿರಸ್ತು.
కొండలలో నెలకొన్న కోనేటి రాయుడు కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀಸಾಂಕಂ ಕೌಸ್ತುಭೋದಾಶ್ರಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ.
ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ ಮಹಾದೇವಾಯ ನಮಃ. ಉಮೇ ಉಮಾಮಹೇಶ್ವರ ದೇವಸ್ಥಾನ ನಾಲ್ಕು ವರ್ಷದ ಮುಂಚೆ ಸರ್ವ ಭಕ್ತಾನುಜನರ ಅನುಗ್ರಹದ ಇದಕ್ಕೆ ಈ ಉಮಾಮಹೇಶ್ವರ ದೇವಸ್ಥಾನವನ್ನು ಸರ್ವ ಭಕ್ತಾನುಗ್ರಹ ಆಗ್ರಹದ ಮೇರೆಗೆ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಹಾಗೂ ಈ ದೇವಸ್ಥಾನ ವಿಶೇಷ ಅಂತಂದರೆ ಈ ಲಿಂಗ ನರ್ಮದಾ ನದಿಯಲ್ಲಿ ಸಿಕ್ಕಿದ್ದು. ಈ ನರ್ಮದಾ ನದಿಯಲ್ಲಿ ಸಿಕ್ಕಿದಂಥ ಲಿಂಗವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಈ ಭಕ್ತಾದಿಗಳಿಗೆ ದರ್ಶನವನ್ನು ಕೊಡ್ತಾ ಇರುವುದು ಅಂತದ್ದು. ಹಾಗೂ ನಿತ್ಯವಾಗಿ ಇವತ್ತು ಇವತ್ತು ರುದ್ರಾಭಿಷೇಕವಾಗಲಿ ಅಥವಾ ಯಾವುದೇ ಪೂಜೆ ಆಗಲಿ ನಿತ್ಯವಾಗಿ ನಡೀತಾ ಇರುತ್ತದೆ.
ವೆಂಕಟಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಉಸ್ತುವಾರಿಗಳು, ಮಹಾನ್ ದೈವ ಭಕ್ತರು ಆದ ಶ್ರೀ ಗುರುಪ್ರಸಾದ್ರವರು ಈ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಭಕ್ತಾದಿಗಳಲ್ಲಿ ವಿನಂತಿ, ಇದು ಡಾಕ್ಟರ್ ಶಿವರಾಮ್ ಕಾರಂತ ನಗರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಈ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವನ್ನು ಎರಡು ಸಾವಿರದ ಹತ್ತರಲ್ಲಿ ಬಾಲಾಲಯದ ಮೂಲಕ ಪ್ರಾರಂಭ ಮಾಡಲಾಗಿತ್ತು ಮತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ದಿವ್ಯವಾದ ದೊಡ್ಡ ಮೂರ್ತಿಯೇ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಪ ಕ್ಷೇತ್ರದ ಹೆಸರು ಶ್ರೀ ವೆಂಕಟಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಎಂದು ನಾ ಪ್ರಸಿದ್ಧಿಯಾಗಿದೆ. ಈ ಸುತ್ತಮುತ್ತಲಿನ ಭಕ್ತಾದಿಗಳು ಈ ದೇವಸ್ಥಾನವನ್ನು ಹೆಚ್ಚು ಹೆಚ್ಚು ಜನರು ಆಗಮಿಸಿ ಇದನ್ನು ಪ್ರಸಿದ್ಧಿ ಮಾ ಪ್ರಸಿದ್ಧಿಯಾಗಿದೆ ಎಂದು ತಿಳಿಸಲು ನಾವು ಹರ್ಷಿಸುತ್ತೀವಿ. ಈ ದೇವಸ್ಥಾನದಲ್ಲಿ ವಿಶೇಷವಾದ ಮಹಿಮೆ ಮ ಇರುತ್ತದೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸುತ್ತಿದ್ದಾರೆ. ಮತ್ತು ಈ ದೇವಸ್ಥಾನದ ಜೊತೆಗೆ ನರ್ಮದಾ ನದಿಯಲ್ಲಿ ಉದ್ಭವ ಆಗಿರ್ತಂಥ ಒಂದು ಶಿವಲಿಂಗ ಲಭ್ಯವಾಗಿದ್ದು, ಆ ಶಿವಲಿಂಗ ಇಲ್ಲಿ ಪ್ರತಿಷ್ಠಾಪ ಪ್ರತಿಷ್ಠಾಪನೆಯಾಗಿದೆ. ಉಮಾ ಮಹೇಶ್ವರ ದೇವಸ್ಥಾನವೆಂದು ಇದಕ್ಕೆ ನಾಮಕರಣ ಮಾಡಲಾಗಿದೆ. ಈ ಉಮೇ ಮಹೇಶ್ವರ ದೇವಸ್ಥಾನ ಕೂಡ ತುಂಬ ಪ್ರಸಿದ್ಧಿಯಾಗಿದೆ. ಮತ್ತು ಈಗ ಈ ತಿಂಗಳಲ್ಲಿ ಮಾರ್ಗಶಿರ ಮಾಸದಲ್ಲೇ ಭಕ್ತಾಂಜನೇಯ ಸ್ವಾಮಿ ಕೂಡ ಬಂದು ನೆಲೆಸಿರುತ್ತಾರೆ. ಅವರು ಬಾಲಾಲಯವಾಗಿದ್ದು, ಅವರು ಹತ್ತಿನ ಮರ ಹತ್ತಿಯ ಮರದ ವಿಗ್ರಹವಾಗಿರುತ್ತದೆ. ದೊಡ್ಡ ವಿಗ್ರಹವು ಬಂದು ಇಲ್ಲಿ ಸ್ಥಾಪಿತವಾಗಲು ಜನರ ಸಂಕಲ್ಪವಾಗಿದೆ.
ಈ ದೇವಸ್ಥಾನ ಪ್ರಸಾದಕ್ಕೆ ಪ್ರಸಿದ್ಧ. ಬನ್ನಿ, ಇಲ್ಲಿ ತಯಾರಾಗುವಂಥ ಪ್ರಸಾದದ ಸೇವೆ ಹೇಗಿರುತ್ತೆ, ಶುಚಿಯಾಗಿ, ಶುದ್ಧವಾಗಿ, ರುಚಿಯಾಗಿ ಹೇಗೆ ಪ್ರಸಾದವನ್ನು ತಯಾರಿಸ್ತಾರೆ ನೋಡೋಣ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న
ದೇವಸ್ಥಾನವು ಎರಡು ಸಾವಿರದ ಹತ್ತನೇ ಇಸ್ವಿಲಿ ಕೆಲವೇ ಒಂದು ಸಮಾನ ಮನಸ್ಕರ ಒಂದು ಆಸಕ್ತಿಯಿಂದಾಗಿ ಶುರುವಾಗಿದೆ. ಆವಾಗಲಿಂದನೂ ಒಂದು ಹತ್ತು ಜನ ಸೇರಿ ಮಾಡಿದಂಥ ಒಂದು ದೇವಸ್ಥಾನ ಇವತ್ತು ಭಾರಿ ದೊಡ್ಡ ಗಾತ್ರದಲ್ಲಿ ಬೆಳೆದಿದೆ. ಈ ದೇವಸ್ಥಾನದ ಒಂದು ವಿಶೇಷ ಏನು ಅಂದರೆ, ದಿನಂಪ್ರತಿ ನಾವು ಇಲ್ಲಿ ಒಂದು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ವೈಕುಂಠ ಏಕಾದಶಿಯಂದು ಶುದ್ಧ ಒಂದು ಫಲಹಾರಕ್ಕಾಗಿ ಅವಲಕ್ಕಿಯಿಂದ ತಯಾರಾದ ಬಿಸಿಬೇಳೆಬಾತು, ಆಮೇಲೆ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು ಇವನ್ನೆಲ್ಲ ವಿತರಣೆ ಮಾಡ್ತಾಯಿದ್ದೀವಿ. ಮತ್ತು ಬರುವ ಭಕ್ತಾದಿಗಳು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಲಾಡು ಪ್ರಸಾದ. ಅದಲ್ಲದೆ ನೀವು ನೋಡ್ಬೋದು, ಗಾತ್ರದಲ್ಲಿ ಬಹಳ ದೊಡ್ಡದಾದಂಥ ಒಂದು ಲಾಡನ್ನು ಮೂವತ್ತು ರೂಪಾಯಿ ಇದರಲ್ಲಿ ಕೊಡ್ತಾಯಿದ್ದೀವಿ. ಮತ್ತು ಸ್ಪೆಷಲ್ ದರ್ಶನದವರಿಗೂ ಒಂದು ಫ್ರೀ ಪ್ರಸಾದನೂ ಕೊಡ್ತಾಯಿದ್ದೀವಿ. ನಮ್ಮ ದೇವಸ್ಥಾನ ಸುತ್ತಮುತ್ತಲಿನಲ್ಲಿ ಈ ಪ್ರಸಾದಕ್ಕಾಗಿಯೇ ತುಂಬ ಒಂದು ಪ್ರಸಿದ್ಧವಾಗಿದೆ.
కొండలలో నెలకొన్న కోనేటి కొండలలో నెలకొన్న కోనేటి రాయడవాడు, కొండలలో నెలకొన్న కోనేటి రాయడవాడు.
ವೆಂಕಟಗಿರಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ವೈಕುಂಠ ಏಕಾದಶಿ ವಿಶೇಷತೆಯನ್ನು ನೋಡಿದ್ರಲ್ಲ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.